ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಬಂಧುಗಳೇ, ಇತ್ತೀಚೆಗೆ ಕರ್ನಾಟಕದಲ್ಲಿ ವಿಶ್ವಗುರು ಬಸವಣ್ಣನವ್ರ ಬಗ್ಗೆ, ಲಿಂಗಾಯತ ಧರ್ಮದ ಬಗ್ಗೆ ಮತ್ತು ಅನುಭವ ಮಂಟಪವೇ ಇರಲಿಲ್ಲ ಅನ್ನುವಂತಹ ಮಾತಾಗಿರ್ಬೋದು, ವೀಣಾ ಬನ್ನಂಜೆ ಅಂತವರು ಮಾತಾಡುವಂಥದ್ದು ಮತ್ತು ಲಿಂಗಾಯತ ಧರ್ಮದ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಮಾತಾಡ್ತಕ್ಕಂತಹ ಕೆಲವರು ಸಾಹಿತಿಗಳು ಅಂತ ಹೇಳಿಕೊಂಡಂಥವರು ನಾಯಿ ಕೊಡೆಗಳಂತೆ ಅಲ್ಲಲ್ಲಿ ಬೆಳೀತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಮೊದಲನೇದಾಗಿ ವೀಣಾ ಬನ್ನಂಜೆ ಅವರು ಅನುಭವ ಮಂಟಪವೇ ಇರಲಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಅದು ಪೂರ್ವಾಗ್ರಹ ಪೀಡಿತರಾಗಿ ಹೇಳ್ತಾ ಇದ್ದಾರೆ. ಇನ್ನೊಂದು, ಅವರಿಗೆ ವಚನ ಸಾಹಿತ್ಯದ ಬಗ್ಗೆ ಜ್ಞಾನವೇ ಇಲ್ಲ. ವಚನ ಸಾಹಿತ್ಯವನ್ನು ನಾನು ಕೆಲವು ಪ್ರಮುಖರ ವಚನಗಳನ್ನು ಕೆಲವೊಂದು ಓದಿಕೊಂಡಿದ್ದೇನೆ ಅಂತ ಅವ್ರ ಭಾಷಣದಲ್ಲೇ ಹೇಳ್ತಾರೆ. ವೀಣಾ ಬನ್ನಂಜೆಯವರೇ, ಕೆಲವು ಪ್ರಮುಖರ ವಚನಗಳನ್ನು, ಕೆಲವು ಪ್ರಮುಖ ವಚನಗಳನ್ನು ಓದೋದ್ರಿಂದ ಬಸವಾದಿ ಶರಣರ ಇತಿಹಾಸ, ಅವರ ಒಂದು ತತ್ವ ಸಿದ್ಧಾಂತ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಅಲ್ಲಲ್ಲೇ ಅಲ್ಲಲ್ಲೇ ಅಲ್ಲೇ ಒಂದಿಷ್ಟು ನಾಲ್ಕು ವಚನಗಳನ್ನು ಭಾಷಣಕ್ಕಾಗಿ ಓದಿಕೊಂಡ್ರೆ ವಚನ ಸಾಹಿತ್ಯ ನಿಮಗೆ ಅರ್ಥ ಆಗೋದಿಲ್ಲ. ವಚನ ಅನುಭವ ಮಂಟಪ ಇತ್ತು ಅನ್ನುವಂಥದ್ದನ್ನು ಅವತ್ತಿನ ದಿವಸನೇ ರೆವರೆಂಡ್ ಚೆನ್ನಪ್ಪ ಉತ್ತಂಗಿಯವರು ಒಂದು ಸಾಕ್ಷ್ಯಾಧಾರ ಸಹಿತವಾಗಿ ಕೊಟ್ಟಿದ್ದಾರೆ. ಅನೇಕ ವಚನಗಳಲ್ಲಿ, ನೂರಾರು ವಚನಗಳಲ್ಲಿ ನಿಮಗೆ ಉದಾಹರಣೆ ಕೊಡ್ಬೋದು. ಅನುಭವ ಮಂಟಪ, ಅನುಭವ ಇದು ಯಾಕೆ ಬೇಕು ಅನುಭವ ಮಂಟಪ ಅನ್ನುವಂಥದ್ದನ್ನು ಶರಣರು ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. ಅಂದಾಗ ಅಂತಹ ಒಂದು ಎಲ್ಲರೂ ಇಡೀ ಜಗತ್ತೇ ಇವತ್ತು ಅನುಭವ ಮಂಟಪವನ್ನು ಒಪ್ಕೊಳ್ತಾ ಇರಬೇಕಾದ್ರೆ, ಬ್ರಿಟಿಷ್ ಗೌರ್ಮೆಂಟ್ ಪಾರ್ಲಿಮೆಂಟ್ ಮುಂದೆ ಬಸವಣ್ಣನವರ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿರೋ ಕಾರಣ ಏನು ಅಂದರೆ, ಜಗತ್ತಿಗೆ ಮೊಟ್ಟ ಮೊದಲು ಪಾರ್ಲಿಮೆಂಟ್ ಕೊಟ್ಟಂಥವರು ಬಸವಣ್ಣವರು ಅನುಭವ ಮಂಟಪದ ಮೂಲಕ ಅನ್ನುವ ಕಾರಣಕ್ಕಾಗಿ ಬಸವೇಶ್ವರ ಪ್ರತಿಮೆಯನ್ನು ಬ್ರಿಟಿಷ್ ಪಾರ್ಲಿಮೆಂಟ್ ಮುಂದೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತು ನೀವು ವಚನ ಸಾಹಿತ್ಯವನ್ನು ಓದದೆ ಇಲ್ಲ ಸಲ್ಲದ ಮಾತುಗಳನ್ನು, ಬರೀ ಕಾಲ್ಪನಿಕ ಕತೆಗಳನ್ನು ಆಧರಿಸಿ ನೀವು ಯಾವುದೋ ಪುರಾಣಗಳನ್ನು ನೋಡಿ ಮಾತಾಡುವಂಥದ್ದನ್ನು ಬಸವ ಭಕ್ತರು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಇನ್ನು ಮುಂದೆ ಈ ರೀತಿಯ ಒಂದು ಪುಕ್ಕಟೆ ಪ್ರಚಾರಕ್ಕಾಗಿ ಬಸವಾದಿ ಶರಣರ ಬಗ್ಗೆ, ಅನುಭವ ಮಂಟಪದ ಬಗ್ಗೆ ಮತ್ತು ವಚನ ಸಾಹಿತ್ಯದ ಬಗ್ಗೆ ಮಾತಾಡಿ ನೀವು ಬಸವ ಭಕ್ತರ ಒಂದು ಕೆಂಗಣ್ಣಿಗೆ ಗುರಿ ಆಗಬಾರ್ದು. ಇನ್ನೊಂದು ಸಾರಿ ಏನಾದರೂ ಇಂಥ ಹೇಳಿಕೆಗಳು ಕೊಟ್ಟರೆ ನಾವು ಬೀದಿಗಿಳಿದು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ. ಬಹಿರಂಗವಾಗಿ ಬಸವ ಭಕ್ತರಿಂದ ನೀವು ಕ್ಷಮೆ ಕೇಳಬೇಕು ಅಂಥೇಳಿ ವೀಣಾ ಬನ್ನಂಜೆಯವ್ರು ನಾನು ಕೇಳ್ಕೊಳ್ತಾ ಇದ್ದೀನಿ. ಮೊನ್ನೆ ತಾನೇ ಇನ್ನೊಬ್ಬರು ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿರ್ತಕ್ಕಂತಹ ನವನಗರದ ಕಾಶಿಪೀಠದ ಒಂದು ಶಾಖೆಯಾಗಿರ್ತಕ್ಕಂತಹ ಒಂದು ಮಠದ ಸ್ವಾಮಿಗಳು ರಾಜಶೇಖರ್ ಶಿವಾಚಾರ್ಯ ಅಂತ ಅವರು ಒಂದು ಮಾತನ್ನು ಹೇಳಿದ್ದಾರೆ.
ಲಿಂಗಾಯತ ಅನ್ನುವಂಥ ಕೆಲವರು ಲಿಂಗಾಯತವಾದಿಗಳು ವೀರಶೈವ ಪದವನ್ನು ತೆಗಿರಿ, ವೀರಶೈವ ಲಿಂಗಾಯತ ಎರಡು ಒಂದೇ ಅಲ್ಲ ಅಂಥೇಳಿ ಮಾಡ್ತಾ ಇದ್ದಾರೆ. ಅದು ತಪ್ಪು. ವೀರಶೈವನೇ ಧರ್ಮ, ಎರಡು ಒಂದೇ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆಮೇಲೆ ಲಿಂಗಾಯತ ಬೇರೆ ವೀರಶೈವ ಬೇರೆ ಅಂತ ಹೇಳಿರುವಂತಹ ಮಾತೆ ಮಹಾದೇವಿಯವರಿಗೆ ತಕ್ಕ ಶಿಕ್ಷೆ ಆಗಿದೆ ಅಂತ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅಲ್ಲ ರಾಜಶೇಖರ್ ಶಿವಾಚಾರ್ಯವರೇ, ಲಿಂಗಾಯತ ಒಂದು ಸ್ವತಂತ್ರ ಧರ್ಮ, ವೀರಶೈವ ಶೈವದ ಒಂದು ಪಂಥ, ಅದು ಬಸವಪೂರ್ವದಲ್ಲಿ ಇರಲಿಲ್ಲ. ಶೈವದ ಒಂದು ಶಾಖೆ ಅಂತಕ್ಕಂಥದ್ದು ಇವತ್ತೆಲ್ಲರಿಗೂ ಗೊತ್ತಾಗಿದೆ, ಜಗಜ್ಜಾಹೀರಾಗಿದೆ. ಎಲ್ಲರೂ ಕೂಡ ಅದನ್ನು ಒಪ್ಕೊಳ್ತಾ ಇದ್ದಾರೆ. ಈಗಲೂ ಕೂಡ ನೀವು ಇನ್ನೂ ವೀರಶೈವ ಲಿಂಗಾಯತ ಅಂತ ಹೇಳ್ತಾ ಇದ್ದೀರಲ್ಲ, ಇದು ನಾಚಿಕೆಗೇಡಿನ ಸಂಗತಿ. ಯಾಕೆ ಅಂತಂದರೆ ವೀರಶೈವ ಲಿಂಗಾಯತ ಎರಡೂ ಒಂದೇ ಆಗಲಿಕ್ಕೆ ಸಾಧ್ಯ ಇಲ್ಲ. ವೀರಶೈವ ವೇದಾಗಮಗಳನ್ನು ಒಪ್ತದೆ, ಪುರಾಣಗಳನ್ನು ಒಪ್ತದೆ, ಸಂಸ್ಕೃತ ಮಂತ್ರವನ್ನು ಹೇಳಿ ತಾಟಿನಲ್ಲಿ ಇಟ್ಕೊಂಡು ಸ್ಥಾವರಲಿಂಗವನ್ನು ಪೂಜೆ ಮಾಡ್ತಾರೆ, ಚರಲಿಂಗ ಶಿವಲಿಂಗವನ್ನು ಪೂಜೆ ಮಾಡ್ತಾರೆ. ಆದರೆ ಲಿಂಗಾಯತ ಧರ್ಮದ ಅನುಯಾಯಿಗಳು ಗುರು ಬಸವಣ್ಣನವರು ಕೊಟ್ಟಿರ್ತಕ್ಕಂತಹ ಸಮಾನತೆಯ ಮತ್ತು ಅರಿವಿನ ಕುರುಹಾದ ಇಷ್ಟಲಿಂಗವನ್ನು ಪೂಜಿಸ್ತಾರೆ ಅನ್ನುವಂಥದ್ದು.